ನಾವು ಇವತ್ತು ಎಳ್ನೀರು ಕುಯ್ಯಕ್ಕೆ ಬಂದಿದ್ದೀವಿ ನೋಡಿ. ಅಲ್ಲಿ ನಮ್ಮ ತಾತ ಕುಯ್ಯಕ್ಕೆ ಹೋಯ್ತೈತಿ. ಇವ್ರೆಲ್ ಇವ್ರು ಇವನಿಗೆ ಬೇಕು ಅಂತ ಬಂದಿದ್ದಾನೆ ನೋಡಿ. ಅಲ್ಲಿ ಹೆಂಗ್ ಆಡ್ತಾವನೆ ನೋಡಿ. ನಮ್ಮ ತಾತ ಎಳ್ನೀರು ಕುಯ್ತಿದ್ದೆ, ಎಳ್ನೀರು ಕುಯ್ತಿದ್ದೆ ನೋಡಿ ಅಲ್ಲಿ.
ಓ ಮಚ್ಕೊಡು ಮಚ್ಚ.
ಈ ಒಣಂಗು ಬೇಕಂತೆ ಅದಕ್ಕೆ ಬಂದಿದ್ದಾರೆ ಅಲ್ಲಿ ಅಲ್ಲಿ
ಮಚ್ಕೊಡಪ್ಪ.
ಅದಕ್ಕೆ
ಬೇರೆ ಯಾಕೆ ನೀನು ನಂದ ಕೆತ್ತರದ ಚಡ್ಡಿ ಬೇರೆ ಚೆನ್ನಾಗಿಲ್ಲ. ನಾನು ಚಡ್ಡಿ ಇದೀನಿ ಕಣ.
ವಾ.
ಹಲೋ ಹಲೋ
ಅಣ್ಣ, ನನಗೊಂದು ಪೈಪ್
ಕಿತ್ಕ ಬರ್ಬೇಕಪ್ಪ ಪೈಪೆಲ್ಲ ಸೆಲ್ಫ್ ಇದು.
ಪ್ಲೀಸ್ ಪ್ಲೀಸ್.
ಕೊಡಿಲಿ,
ಏಕೆ?
ಅಲ್ಲೇ ಐತೆ ನೋಡು, ಅಲ್ಲಿ ಸಿಕ್ತು.
ಕೊಡೋಣ ಇಲ್ಲಿ.
ಹೋಗು ರಂಗ, ತರೋಗು ರಂಗ ನೀನು ಪೈಪ.
ಕೊಡ್ಬೇಕಲ್ಲ, ತಡಿ ಒಂದು ನಿಮಿಷ, ಕೊಟ್ರೆ ಐತೆ.
ದೊಡ್ಡ ಹೋಗು.
ಹಾಂ, ಹೋಗು.
ಹಲೋ.
ಒಂದ್ ಪಪ್ಪಾಯ ಐತೆ ಕೆಡ್ತಿರ್ಲಾಗ.
ಅದು ಎಷ್ಟು ತಿಂತೀಯಮ್ಮಪ್ಪ
ಬೆಳಿಗ್ಗೆ ತಾನೇ ಎರಡು ತಿಂದಿದ್ಯಲ್ಲಮ್ಮ.
ಏ
ಪಪಾಯ?
ಹಾಂ, ಬಂದೆ.
ಚೆನ್ನಾಗೈತೆ ಅಂತ.
ಎಲ್ಲಿ ಹೇಳಿದ್ದಿಲ್ಲ, ಈಗ ಹೇಳಿದ್ದು ಬಂದೆ ಅಂದೆ.
ಚೆನ್ನಾಗಿಲ್ದೇ ಇರೋದಾದ್ರೆ ಹೂವೆಲ್ಲ ತೆಗಿನ್ಬೋದು.
ಹಾಂ, ಹೋಯ್ತೀನಿ.
ಓ, ಗೆಟಕ್ತಾ ಇರಕ್ಕಲ್ಲ ರತು, ಫುಲ್ ಗೆಟಕ್ತಾ ಇಲ್ಲ.
ಸುಮ್ಮನೆ
ಅದನ್ನ ಫೋಕಸ್ ಮಾಡು, ಇದನ್ನೇನು
ಗ್ರಾಮೀಣ ಪ್ರತಿಭೆ ಅಂತ ಹಾಕು.
ಯಾರು? ಇವ್ ನೋಡಿ, ಗ್ರಾಮೀಣ ಪ್ರತಿಭೆ.
ಅವಳಿಗೆ. ಹಾಂ,
ಇದು ಸ್ಟ್ರಾ, ಇದು ಹಳ್ಳಿ ಸ್ಟ್ರಾ.
ಗ್ರಾಮೀಣ ಪ್ರತಿಭೆ.
ಹ್ಮ್.
Hello hello.
ಕೊಡು ಇಲ್ಗ.
ಅಜ್ಜಿ ಕುಡ್ದಿಲ್ಲ, ಅಜ್ಜಿ ಬರ್ತೀನಂತೆ.
ಯಾಕಪ್ಪ ನೀವ್ಯಾಕೋ ನಮ್ಮ ಬಗ್ಗೆ ಯೋಚನೆ ಮಾಡ್ತೀರಿ? ನಮ್ಮ.